ಅನಂತಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಇಂದು ಗುರುವಾರ ಬಾಬಾರವರನ್ನ ಆರಾಧನೆ ಮಾಡುವಂಥ, ಗುರು ರಾಘವೇಂದ್ರರನ್ನ ಆರಾಧನೆ ಮಾಡುವಂಥ, ಗುರು ದತ್ತಾತ್ರೇಯರನ್ನ ಆರಾಧನೆ ಮಾಡುವಂಥ ದಿನ. ಎಲ್ಲ ಸಂತರು ಈ ಚಾತುರ್ಮಾಸದಲ್ಲಿ ಚಾತುರ್ಮಾಸದ ಆಚರಣೆ ಮಾಡ್ತಾ ಇದ್ದಾರೆ. ಸಂತರಿಗೂ, ಎಲ್ಲ ಸಂತರಿಗೂ, ಗುರುಗಳಿಗೂ ನಾನು ನಮನವನ್ನು ಮಾಡ್ತಾ ಇದ್ದೇನೆ. ಪ್ರತಿ ಗುರುವಾರ ಸಾಯಿಬಾಬಾರವರ ಸಚ್ಚರಿತ್ರೆಯ ಅನುಸಂಧಾನದೊಂದಿಗೆ ಹಲವು ವಿಚಾರಗಳನ್ನು ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಬಾಬಾರವರ ಸಚ್ಚರಿತ್ರೆಯ 18 ಮತ್ತು 19ನೇ ಅಧ್ಯಾಯದಲ್ಲಿ ಬಾಬಾರವರು ಈ ಸಚ್ಚರಿತ್ರೆಯ ಪೂರ್ಣ ಅವತರಿಕೆ ಮಾಡಿದಾಗ ನಾವು ಕಾಣ್ತಾ ಇರೋದು ಬಾಬಾರವರು ಆಶೀರ್ವಚನ. ಆ 18 ಮತ್ತು 19ರಲ್ಲಿ ಬಾಬಾ ಅವರ ಆಶೀರ್ವಚನವನ್ನು ನಾವು ಕಾಣುತ್ತೇವೆ. ಕೊನೆಯಲ್ಲಿ ಬಾಬಾ ಹೇಳ್ತಾ ಇದ್ರು, ನನ್ನನ್ನು ಯಾವಾಗಲೂ ಸ್ಮರಿಸಿರಿ, ನನ್ನಲ್ಲಿ ಆಶ್ರಯವನ್ನು ಪಡೆಯಿರಿ. ದೇವರು ಯಾರು ಎಂದು ತಿಳಿಯಲು ಇಚ್ಛಿಸಿದವರಿಗೆ ಶ್ರವಣ ಮತ್ತು ಮನನವನ್ನು ಅಭ್ಯಾಸ ಮಾಡುವಂತೆ ಹೇಳ್ತಾ ಇದ್ರು. ಕೆಲವರಿಗೆ ಹರಿನಾಮ ಸ್ಮರಣೆಯನ್ನು ಮಾಡಲಿಕ್ಕೆ ಹೇಳ್ತಾ ಇದ್ರು. ಕೆಲವರಿಗೆ ಪರಮಾತ್ಮನ ಲೀಲೆಯ ಶ್ರವಣ ಮಾಡುವಂತೆಯೂ, ಕೆಲವರಿಗೆ ಹರಿಯ ಪಾದಪೂಜೆಯನ್ನು ಮಾಡುವಂತೆಯೂ, ಕೆಲವರಿಗೆ ಉದಾತ್ತವಾದ ಪುರಾಣ ಗ್ರಂಥಗಳಾದಂಥ ಜ್ಞಾನೇಶ್ವರಿ ಮುಂತಾದ ಗ್ರಂಥಗಳನ್ನು ಓದುವಂತೆಯೂ, ಕೆಲವರಿಗೆ ವಿಷ್ಣು ಸಹಸ್ರನಾಮ ಪಠನ ಮಾಡುವಂತೆಯೂ, ಕೆಲವರನ್ನ ಹತ್ತಿರವೇ ಕೂಡಿಸಿಕೊಳ್ಳುತ್ತಾ ಇದ್ರು ಮತ್ತು ಕೆಲವರನ್ನ ಖಂಡೋಬಾ ದೇವಸ್ಥಾನಕ್ಕೆ ಕಳಿಸ್ತಾ ಇದ್ರು. ಮಿಕ್ಕವರಿಗೆ ಗೀತೆಯನ್ನಾಗಲಿ, ಮದ್ಭಾಗವತ ಇರಲಿ, ಪುರಾಣ ಪ್ರವಚನಗಳನ್ನಾಗಲಿ ಅಧ್ಯಯನ ಮಾಡುವಂತೆ ಹೇಳ್ತಾ ಇದ್ರು. ಇದು ಬಾಬಾರವರ ಸಚ್ಚರಿತ್ರೆಯ 18 ಮತ್ತು 19ನೇ ಅಧ್ಯಾಯದ ಆಶೀರ್ವಚನದಲ್ಲಿ ಇದೆ. ಅರ್ಥಾತ್ ನಾವೆಲ್ಲರೂ ಸಾಧನೆಯ ಮಾರ್ಗಕ್ಕೆ ಹೋಗುವಾಗ ಪ್ರಥಮವಾಗಿ ಪ್ರಾರ್ಥನೆಗೆ ನಾವು ಸುಲಭವಾದಂಥ ಎಲ್ಲ ಸಮಯದಲ್ಲೂ ಮಾಡುವಂಥ 24 ಗಂಟೆಯೂ ಮಾಡುವಂಥ ಒಂದು ಮಾರ್ಗ ಅಂದರೆ ಪ್ರಾರ್ಥನೆ. ಈ ಪ್ರಾರ್ಥನೆ ವಿಷಯ ಸಲುವಾಗಿ ನಾನು ಇಲ್ಲಿ ಬಂದು ಒಂದು ನಡೆದಂಥ ಘಟನೆ, ಪ್ರಾರ್ಥನೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದನ್ನು ನಾನು ಇಲ್ಲಿ ಕಲ್ಪನೆ ಮಾಡಿಕೊಂಡು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಎರಡು ಘಟನೆಗಳನ್ನು ಹೇಳ್ತಾನೆ. ಇದು ಖಂಡಿತವಾಗಿ ನಡೆದಂತಹ ಘಟನೆ. ಒಂದು 7 ವರ್ಷದ ಬಾಲೆಗೆ ಹೃದಯ ಕಾಯಿಲೆ ಆಗತ್ತೆ. ಆ ಹೃದಯ ಕಾಯಿಲೆಯನ್ನ ಗುಣಪಡಿಸಲೋಸ್ಕ ಎಲ್ಲ ತಾಯಿ, ಆ ಮಗುವಿನ ತಾಯಿ ಅಲ್ದಾಡ್ತಾಳೆ. ಅವಳ ಹೃದಯದ ಕವಾಟಗಳು ಬಹಳ ದುಸ್ಥಿತಿಲಿರ್ತವೆ. ಈ ಸಂದರ್ಭದಲ್ಲಿ ಎಲ್ಲ ಹಾಸ್ಪಿಟಲ್ಗಳು ನಕಾರಾತ್ಮಕವಾದ ಒಂದು ಪರಿಣಾಮವನ್ನು, ಅಂದರೆ ರಿಸಲ್ಟನ್ನು ಕೊಡ್ತಾರೆ. ಒಂದು ವೇಳೆಯೂ ಹೃದಯದ ಶಸ್ತ್ರಚಿಕಿತ್ಸೆ ಮಾಡಿದರೂ ಸಹ ಆ ಮಗು ಬದುಕುಳಿಯುವುದು ಕಷ್ಟ ಅಂತ. ಪಾಪ ಆ ತಾಯಿ ಮಗುಗೆ ತಾಯಿ ತಾಯಿಯೇ ಯಾವಾಗಲೂ ಎಂಥ ಕಾಯಿಲೆ ಇರಲಿ, ಎಷ್ಟೇ ಲಕ್ಷ ಖರ್ಚಾಗಲಿ, ನಾವು ಹಣ ಇಲ್ಲದೇ ಇದ್ರೂ ಸಹ ನಾವು ಭರವಸೆಯನ್ನು ಇಟ್ಕೊಳ್ತೇವೆ. ಹಾಗೆ ಆ ತಾಯಿ ಭರವಸೆಯನ್ನು ಇಟ್ಕೊಳ್ತಾಳೆ. ಒಂದು ಕಡೆ ಅಹಮದಾಬಾದ್ನಲ್ಲಿ ಡಾಕ್ಟರ್ ಮೆಹ್ತಾ ಅಂತ ಒಬ್ಬ ಪ್ರಖ್ಯಾತ ತಜ್ಞ ಇದ್ದಾನಂತ ತಿಳ್ಕೊಳ್ತಾಳೆ, ಹೃದಯ ತಜ್ಞ. ಅವರು ಮಾಡಿದಂಥ ಶಸ್ತ್ರಚಿಕಿತ್ಸೆ ಯಾವಾಗಲೂ 100ಕ್ಕೆ 100 ಒಂದು ಪರಿಣಾಮವನ್ನು ಬಿಡದಂತೆ, ಅಂದರೆ ಅದು ಆ ಶಸ್ತ್ರಚಿಕಿತ್ಸೆ ಯಾವಾಗಲೂ ಫೇಲಾದದ್ದೇ ಇಲ್ಲ. ಹೀಗಿರುವಾಗ ಆ ತಾಯಿ ಆಶಾಭಾವನೆಯಿಂದ ಅಹಮದಾಬಾದಿಗೆ ಪ್ರಯಾಣ ಮಾಡ್ತಾಳೆ. ಆ ಡಾಕ್ಟರ್ ಮೆಹತಾರನ್ನ ಕಾಣಬೇಕಿದ್ರೆ ಅವರ ಸಂಗಡ 30-40 ಡಾಕ್ಟರ್, ಅಸಿಸ್ಟೆಂಟ್ ಡಾಕ್ಟರ್ಸ್ ಇದ್ದಾರೆ. ಯಾಕಂದರೆ ಅಷ್ಟೊಂದು ಪ್ರಖ್ಯಾತ ವಿಶ್ವವಿಖ್ಯಾತ ಡಾಕ್ಟರ್ ಅವರು. ಏನೋ ಪ್ರಯಾಸದಿಂದ ಅವಳು ಡಾಕ್ಟರ್ ಮೆಹತ್ರವನ್ನ ಭೇಟಿಯಾಗ್ತಾಳೆ. ಭೇಟಿಯಾಗುವಾಗ ಡಾಕ್ಟರ್ ಹೇಳ್ತಾರೆ, ಇಲ್ಲಪ್ಪ, ಇಲ್ಲಮ್ಮ, ನಿನ್ನ ಎಲ್ಲ ರಿಪೋರ್ಟ್ಗಳನ್ನು ಕಂಡಿದ್ದೇನೆ, ನೀವು ಎಷ್ಟು ಹಾಸ್ಪಿಟಲ್ ಓಡಾಡಿದ್ದೇನೆ, ಎಲ್ಲ ರಿಪೋರ್ಟ್ ಕಂಡಿದ್ದೇನೆ, ಆದ್ದರಿಂದ ಇದು ಅಸಾಧ್ಯವಾದಂಥ ಕೇಸು, ಇದು ಸಾಧ್ಯವಿಲ್ಲಮ್ಮ, ಏನು ಮಾಡಲಿಕ್ಕಾಗಲ್ಲ ಅಂತ. ಆವಾಗ ಅಮ್ಮ ಹೇಳ್ತಾಳೆ, ಡಾಕ್ಟ್ರೇ, ನೀವೇ ದೇವರು, ನಾನು ದೇವ ಸ್ವರೂಪ ಇದ್ದೀರಂತ ನಾನು ಬಂದಿದ್ದೇನೆ, ಎಲ್ಲ ಕಡೆ ಓಡಾಡಿದ್ದೇನೆ, ಡಾಕ್ಟರ್ ಹೇಳಿದರೆ ಆಗಲ್ಲ ಅಂತ, ಆದರೆ ನಿಮ್ಮ ಕೈಯಿಂದ ಈ ತನಕ ಯಾವುದೇ ಶಸ್ತ್ರಚಿಕಿತ್ಸೆ ಅಥವಾ ತಾವು ಹಿಡಿದಂಥ ಕೇಸ್ ಇದೆ, ಯಾವಾಗಲೂ ಅದು ಸೋಲಿಲ್ಲ. ಆ ಭಾವನೆಯಿಂದ ನೀವು ದೇವ ಸ್ವರೂಪರು, ನೀವೇ ದೇವರಂತ ಬಂದಿದ್ದೇನೆ, ದಯವಿಟ್ಟು ಕೈ ಮುಗಿತೀನಿ, ಕಾಲಿಗೆ ಬೀಳ್ತೇನೆ ಅಂತ ಗೋಲಾಡ್ತಾಳೆ.
ಮತ್ತೊಮ್ಮೆ ಡಾಕ್ಟ್ರು ಎಲ್ಲ ಪರಿಶೀಲಿಸ್ತಾರೆ. ತಮ್ಮ ಸಹಾಯಕ ಡಾಕ್ಟರ್ ಜೊತೆಗೆ ಕುಲಂಕುಷವಾದಂಥ ಚರ್ಚೆನ ಮಾಡ್ತಾರೆ. ಆದ ಡಾಕ್ಟರ್ ಒಂದು ಅರಭರವಸೆಯನ್ನು ನೀಡ್ತಾರೆ. ಅಮ್ಮ, ನಾನು ಪ್ರಯತ್ನ ಮಾಡ್ತೇನೆ, ಸಾಧ್ಯ ಅಂತ ಹೇಳಲಿಕ್ಕೆ ಸಾಧ್ಯತೆ ಇಲ್ಲ, ಆದರೆ ಇವಳಿಗೆ ಪ್ರಯತ್ನ ಮಾಡ್ತೀನಿ, ನೋಡ್ತೇನೆ ಹೇಳದೆ ದೊಡ್ಡ ಆಶಾಭಾವನೆ ಆಗ್ತದೆ. ಒಂದು ಗೆಲುವಿನ ಒಂದು ಚಿಗುರು ಅವಳಿಗೆ ಕಾಣುತ್ತೆ ಮುಖದಲ್ಲಿ. ಡಾಕ್ಟರ್ ಹೇಳ್ತಾರೆ, ಎಲ್ಲ ರಿಪೋರ್ಟು, ಎಲ್ಲ ಅಪಧಮನಿ ಅಭಿಧಮನಿ ಕವಾಟಗಳು ಎಲ್ಲವೂ ಮುಚ್ಚಿಕೊಂಡಿವೆ, ಆದರೂ ನಾವು ಪ್ರಯತ್ನ ಮಾಡ್ತೇವೆ. ನಿನ್ನ ಭಾವನೆಗಳಿಗೆ, ನೀನು ಹೇಳಿದಂಥ ಒಂದು ಪ್ರಶ್ನೆಗಳಿಗೆ ಮತ್ತು ನಿನ್ನ ಒಂದು ಹೃದಯ ತುಂಬಿದ ಮಗುವಿನ ಒಂದು ಜೀವ ಉಳಿಸ್ಬೇಕಂತ ಭಾವನೆ ಇದೆಯಲ್ಲ, ಅದಕ್ಕೆ ನಾನು ನಿಮ್ಮ ಮಾತಿಗೆ ನಾನು ಮನಗಂಡಿದ್ದೇನೆ, ಖಂಡಿತವಾಗಿ ನಾನು ಅವಳ ಶಸ್ತ್ರಚಿಕಿತ್ಸೆಗೆ ಅಣಿಯಾಗ್ತೇನೆ ಅಂತ ಡಾಕ್ಟರ್ ಹೇಳ್ತಾರೆ. ಒಂದು ದಿನ ಶಸ್ತ್ರಚಿಕಿತ್ಸೆ ಮಾಡಬೇಕಂತ ದಿನಾಂಕ ನಿಗದಿಯಾಗತ್ತೆ. 8 ಡಾಕ್ಟ್ರು ಅಲ್ಲಿ ಬಂದು ಡಾಕ್ಟ್ರಿಗೆ ಸಹಾಯಕರಾಗಿ ಆಪರೇಷನ್ ಥಿಯೇಟರ್ಗೆ ಇನ್ನೇನು ಆಪರೇಷನ್ ಮಾಡಬೇಕು ಅಂತ ಅಣಿಯಾಗ್ತಾರೆ. ಅಷ್ಟೊತ್ತಿಗೆ ಡಾಕ್ಟ್ರು ಆ ಮಗುವನ್ನು ಆಪರೇಷನ್ ಕೊಠಡಿಯಲ್ಲಿ ಮಲಗಿಸಿ ಅನೆಸ್ಥೀಸಿಯಾ ಕೊಡಬೇಕಂತ ಅಣಿಯಾಗ್ತಾರೆ. ಆವಾಗ ಡಾಕ್ಟ್ರು ಒಂದು ಯಾವಾಗಲೂ ಹಾಗೆ ಮಗುವಿನ ಜೊತೆಗೆ ಮಾತನಾಡುವಾಗ ಮಗು ಹೆದರಬಾರ್ದು ಅಂತ, ಮಗು ನಾನು ನಿನಗೀಗ ನಾನು ನಿದ್ದೆ ಬರುವಂತೆ ಮಾಡ್ತೇನೆ. ಆವಾಗ ಮಗು ಒಂದು ಮಾತು ಹೇಳ್ತದೆ. ಎಷ್ಟೊಂದು ಮಾರ್ಮಿಕವಾದಂಥ ಮಾತು ಅಂದರೆ, ಡಾಕ್ಟರ್ ಮಾಮ, ಡಾಕ್ಟರ್ ಮಾಮ, ಡಾಕ್ಟರ್ ಅವರು ಅನಿಸ್ತಿಷ್ಯ ಕೊಡಲಿಕ್ಕೆ ರೆಡಿಯಾಗಿ ನಿದ್ದೆ ಬರುತ್ತೆ ಅಂತ ಹೇಳುವಾಗ ಆ ಮಗು ಹೇಳುತ್ತೆ, ಡಾಕ್ಟರ್ ಮಾಮ, ಡಾಕ್ಟರ್ ಮಾಮ, ನೀನು ನಿದ್ದೆ ಬರೆಸ್ತೀನಿ ಅಂತ ಹೇಳಿದ್ರಲ್ಲ, ಸ್ವಲ್ಪ ತಡೀರಿ, ಯಾಕೆಂದರೆ ನನ್ನ ಅಮ್ಮ ನಿದ್ದೆ ಮಾಡಿಸುವಾಗ ನಿತ್ಯ ನನ್ನನ್ನು ರಾತ್ರಿ ನಿದ್ದೆ ಮಾಡಿಸುವಾಗ ಮಂತ್ರ ಹೇಳ್ತಾಳೆ, ಪ್ರಾರ್ಥನೆ ಮಾಡ್ತಾಳೆ, ಭಜನೆ ಹಾಡ್ತಾಳೆ. ಅಕ್ಕಾಗಿ ಡಾಕ್ಟರ್ ಮಾಮ, ನಾನು 2-3 ನಿಮಿಷ ನಾನು ಪ್ರಾರ್ಥನೆ ಮಾಡ್ತೀನಿ ಅಂತ ಆ ಮಗು ಹೇಳ್ತದೆ. ಡಾಕ್ಟರ್ಗೆ ಭ್ರಾಂತಿ ಆಗತ್ತೆ. ಈ ತನಕ ಆಪರೇಷನ್ ಥಿಯೇಟರ್ಲಿ ಯಾವುದೇ ಒಬ್ಬ ರೋಗಿ ಈ ರೀತಿ ಹೇಳಿದ್ದಿಲ್ಲ, ಅದು ಮತ್ತು ಸಣ್ಣ ಮಗು. ಡಾಕ್ಟರೇ ಕಂಪಿಸ್ತಾರೆ ಒಂದು ಸಂದರ್ಭದಲ್ಲಿ. ಅವರಿಗೆ ಬಿಡುವಿಲ್ಲದ ಕೆಲಸಗಳಿವೆ. ನಾಸ್ತಿಕತೆ ಅಂತಲ್ಲ, ಆಸ್ತಿಕತೆ ಅಂತಲ್ಲ, ಒಂದು ಮೇಲೆ ಸಮಯವೇ ಇಲ್ಲದಂಥ ಡಾಕ್ಟರ್ ಅವರು ಪ್ರಥಮ ಬಾರಿಗೆ ಆ ಮಗುವಿನ ಮಾತಿಗೆ ಮರುಳಾಗಿ ಕಣ್ಣು ಮುಚ್ಚಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ ಡಾಕ್ಟ್ರು.
ಆ ಮಗು ಪ್ರಾರ್ಥನೆ ಮಾಡುತ್ತೆ. ಪ್ರಾರ್ಥನೆ ಮಾಡಿ ಮುಗಿದ ಮೇಲೆ ಡಾಕ್ಟರ್ ಅವರು ಮನದಲ್ಲೇ ಭಗವಂತನಿಗೆ ಪ್ರಾರ್ಥನೆ ಮಾಡ್ತಾರೆ, ನಾನು ಅಷ್ಟಷ್ಟು ಕೇಸ್ಗಳನ್ನು ಪರಿಣಾಮಕಾರಿಯಾಗಿ ಆಗಿ ಯಶಸ್ವಿಯಾಗಿ ಮಾಡಿದ್ದೇನೆ, ಆದರೆ ಇವತ್ತಿನ ಈ ಮಗು ಬದುಕುಳಿಬೇಕು. ಖಂಡಿತ ದೇವರೇ, ಇದು ನನಗೆ ಒಂದು ಪ್ರಶ್ನೆ, ಸವಾಲು ಇವತ್ತು ಜೀವನದಲ್ಲಿ. ಖಂಡಿತವಾಗಿ ಆ ಮಗು ಜೀವಂತವಾಗಿ ಬದುಕಬೇಕು, ನನ್ನ ಆಶೆ. ನಾನು ಎಲ್ಲ ಪ್ರಯತ್ನ ಮಾಡ್ತೇನೆ, ಭಗವಂತನೇ ನೀನು ಕಾಪಾಡಂತ ಡಾಕ್ಟರ್ ಪ್ರಾರ್ಥನೆ ಮಾಡ್ತಾರೆ. ಆಪರೇಷನ್ ಸ್ಟಾರ್ಟ್ ಪ್ರಾರಂಭ ಆಗತ್ತೆ. ಎಲ್ಲರೂ ಡಾಕ್ಟ್ರು ಕಣ್ಣಲ್ಲಿ ಕಣ್ಣಿಟ್ಟುಕೊಂಡು ಆಪರೇಷನ್ ಮಾಡ್ತಾ ಇದ್ದಾರೆ. ಆದರೆ ನಕಾರಾತ್ಮಕವಾದಂಥ ಭಾವನೆಗಳು ಆ ಡಾಕ್ಟರ, ಸಹಾಯಕ ಡಾಕ್ಟರ್ ಭಾವ ಎಲ್ಲರಲ್ಲಿ ಕಾಣ್ತಾ ಇದೆ. ಹೇಳ್ತಾ ಇದ್ದಾರೆ, ಹೊರಗಿನಿಂದ ರಕ್ತದ ಸಂಚಲನೆ ಮಾಡಲಿಕ್ಕೆ ವ್ಯವಸ್ಥೆ ಎಲ್ಲ ಮಾಡಾಗಿದೆ. ಅವ್ರು ಹೇಳ್ತಾರೆ ತಾವು ಹಿರಿಯ ಡಾಕ್ಟ್ರಿಗೆ, ಡಾಕ್ಟ್ರೇ, ಯಾವುದೇ ಕವಾಟಗಳಿಂದ ಯಾವುದೇ ನರಗಳಿಂದ ರಕ್ತ ಜಿನುಗುವುದು ಕಾಣಿಸ್ತಾ ಇಲ್ಲ. ಒಂದು ಕಡೆಯಿಂದ ರಕ್ತ ಜಿನುಗಿದರೆ ನಾವು ಏನಾದರೂ ಮಾಡ್ಬೋದು. ಎಲ್ಲರೂ ಹಿರಿಯ ಡಾಕ್ಟರ್ ಜೊತೆಗೆ ಆ ನರತಂತುವಿನ ಜೊತೆಗೆ ಆ ರಕ್ತ ಜಿನುಗುವ ಬಗ್ಗೆ ಪ್ರಯತ್ನ ಮಾಡ್ತಾರೆ. ಎಷ್ಟು ಮಾಡಿದ್ರೂ ಸಾಲಲ್ಲ, ಆಗಲ್ಲ. ಬೇಸತ್ತು ಹಿರಿಯ ಡಾಕ್ಟ್ರು ಪುನಃ ತಮ್ಮ ಕುರ್ಚಿಯಲ್ಲಿ ಆಸನರಾಗ್ತಾರೆ, ಭಗವಂತನಿಗೆ ಪ್ರಾರ್ಥನೆ ಮಾಡ್ತಾರೆ, ಅಯ್ಯೋ ಆ ಮಗುವನ್ನು ಬದುಕಿಸ್ಲಿಕ್ಕೆ ಆಗ್ತಾ ಇಲ್ಲ. ಕೆಲವರು ಹೇಳ್ತಾರೆ, ಡಾಕ್ಟರ್ ಹೇಳ್ತಾರೆ, ಸಾಧ್ಯ ಆಗದೆ ಇದ್ದಲ್ಲಿ ಬಿಟ್ಟು ಬಿಡಿ ಅಂತ ಕೊನೆಯಲ್ಲಿ ಹೇಳ್ತಾರೆ. ಆದರೆ ಸಹಾಯಕ ಡಾಕ್ಟ್ರು ಕೊನೆಯ ಪ್ರಯತ್ನ ಅಂತ ಪ್ರಯತ್ನ ಮಾಡ್ತಾರೆ. ಅತ್ತಿಗೆ ಒಬ್ಬ ಡಾಕ್ಟರ್ ಹೇಳ್ತಾರೆ, doctor sir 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 sir, ರಕ್ತ ಜಿನುಗ್ತಾ ಇದೆ, ಜಿನುಗ್ತಾ ಇದೆ. ಎಲ್ಲರೂ ಖುಷಿ ಪಡ್ತಾರೆ. ಮತ್ತು ತ್ವರಿತವಾಗಿ ಎಲ್ಲ ಡಾಕ್ಟರ್ ಕೈಗೂಡಿಸಿ 16 ಕೈಗಳು ಅಲ್ಲಿ ಆಪರೇಷನ್ ಮಾಡ್ತವೆ. ಮಾಡಿ ನನಗೆ ನಿರಂತರವಾದಂಥ 4-5 ಗಂಟೆಯ ಶಸ್ತ್ರಚಿಕಿತ್ಸೆ ನಡೀತದೆ ಆ ಮಗುವಿಗೆ ಮತ್ತು ಹೊಲಿಗೆಯನ್ನು ಹಾಕ್ತಾರೆ. ಪಾಪ ಆ ಡಾಕ್ಟರ್ಗೆ ಧನ್ಯತಾ ಭಾವನೆ ಬರ್ತದೆ. ಮಗುವನ್ನು ಇಂಟೆನ್ಸಿವ್ ಕೇರ್ನಲ್ಲಿ ಇಟ್ಟು 2 ದಿನ ನಂತರ ಡಾಕ್ಟ್ರೇ ಆ ಮಗುವಿಗೆ ಕೈ ಮುಗಿತಾರೆ. ಮಗು ಮಾತಾಡತ್ತೆ, ನಾನು ಮಾಡಿದ್ದಲ್ಲ, ಆ ಭಗವಂತ ಮಾಡಿದ್ದ ನಿನ್ನ ಶಸ್ತ್ರಚಿಕಿತ್ಸೆ. ಆ ತಾಯಿಯೂ ಸಹ ಕೃತಜ್ಞ ಭಾವತೆಯಿಂದ ಆ ಡಾಕ್ಟ್ರ ಕಾಲಿಗೆ ಬೀಳ್ತಾರೆ. ಆ ಹೇಳ್ತಾರೆ, ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿದೆ, ನಾವು ಪ್ರಯತ್ನಪೂರ್ವಕವಾಗಿ ಮಾಡಿದ್ದೇವೆ, ಆದರೆ ಈ ಯಶಸ್ವಿಗೆ ಕಾರಣ ನಾನಲ್ಲ, ಪ್ರಾರ್ಥನೆ ಅಂತ ಹೇಳ್ತಾರೆ. ಆ ಮಗು ಹೇಳಿದ ಒಂದು ಮಾತು, ಪ್ರಾರ್ಥನೆ, ನನ್ನನ್ನು ಮಲಗಿಸುವಾಗ ನನ್ನ ತಾಯಿ ಪ್ರಾರ್ಥನೆ ಮಾಡ್ತಾಳೆ ಅಂತ ಹೇಳಿದ್ದೆ, ನನಗೆ ಮಾತೆ ನನ್ನ ಮನಕ್ಕೆ ಮಾರ್ಮಿಕವಾಗಿ ತಗುಲಿತು. ನಿರಾಶವಾದಿಗಳಾಗಿದ್ವಿ, ಆದರೂ ಸಹ ನಾವೆಲ್ಲರೂ ಪ್ರಾರ್ಥನೆ ಮಾಡಿದ್ವು, ಆ ಪ್ರಾರ್ಥನೆ ಫಲಿಸಿತು.
ಅದಕ್ಕಾಗಿ ದಯವಿಟ್ಟು ಸುಲಭವಾದಂಥ ಪ್ರಾರ್ಥನೆಗೆ ಮೊರೆ ಹೋಗಿ. ಬಾಬಾರವರು ಅದೇ ಹೇಳ್ತಾ ಇದ್ರು. ಎರಡನೇದಾಗಿ ಒಂದು ಚಿಕ್ಕ ಘಟನೆಯನ್ನು ಹೇಳಿ ನಿಮ್ಮನ್ನು ಮುಗಿಸ್ತೇನೆ, ಪ್ರಾರ್ಥನೆ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ. 2020-22ರಲ್ಲಿ ಆ ಕೋವಿಡ್ ಆದಾಗ ನಾನು ಕೋವಿಡ್ನಿಂದ ಬಳಲಿದ್ದೆ. KMC ಮಂಗಳೂರಿನಿಂದ ಗುಣಮುಖನಾದೆ. ಅಲ್ಲಿರುವಂಥ ಪ್ರಖ್ಯಾತ ಡಾಕ್ಟ್ರು ನನಗೆ ಸಲಹೆ ಸೂಚನೆ, ಎಲ್ಲ ಡಾಕ್ಟರ್ಗಳು ಸಲಹೆ ಸೂಚನೆ ಕೊಟ್ಟರು. ಅದರ ಪ್ರಕಾರ ನಡ್ಕೊಂಡೆ. ಒಂದು 2 ತಿಂಗಳ ನಂತರ ನನಗೆ ಮಂಗಳೂರು KMCಯಿಂದ ಒಂದು ಫೋನ್ ಬಂತು. ಅಂದು ಮಹಿಳೆ ಮಾತಾಡ್ತಿದ್ರೆ, ಅದು ಡಾಕ್ಟರ್ ಧರ್ಮಪತ್ನಿ. ಅವ್ರ ಮಾತು ಒಂದನ್ನು ಹೇಳಿದರು, ನಿಮ್ಮನ್ನು ಬದುಕಿಸಿದಂಥ, ನಿಮಗೆ ಟ್ರೀಟ್ಮೆಂಟ್ ಕೊಟ್ಟಂಥ ಡಾಕ್ಟ್ರು ICUನಲ್ಲಿದ್ದಾರೆ. ಅವರೇ ಹೇಳಿದ್ರು ನನ್ನ ಜೊತೆ ಮಾತಾಡಲಿಕ್ಕೆ. ಅವರು ಕೋವಿಡ್ನ ಹೆಡ್ ಆಫ್ ಡಿಪಾರ್ಟ್ಮೆಂಟ್ ಆಗಿದ್ರು ಆ ಹೊತ್ತಿಗೆ. ಕೇರಳದ ಪೇಷಂಟ್ಗಳನ್ನು ನೋಡಿ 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 ಅವರಿಗೆ ವಿಪರೀತವಾದಂಥ ಕೋವಿಡ್ ಆಗಿತ್ತು. ಪ್ರಾರ್ಥನೆ ಹೇಳಿದ್ರು ಅವರು, ನೋಡಿ ನೀವು ಆವತ್ತು ಮೊದಲ ಬಾರಿಗೆ ಬಂದಾಗ ನೀವು ಡಾಕ್ಟರ್ ಹತ್ರ ಹೇಳ್ತಾ ಇದ್ದಂತೆ ಪ್ರಾರ್ಥನೆ ಬಗ್ಗೆ, ವಿಷಯ ಬಗ್ಗೆ. ಇವತ್ತು ನಿಮ್ಮ ನೆನಪಾಗಿದೆ. ಈಗ ಡಾಕ್ಟ್ರು ICU ಎಲ್ಲ ಇದ್ದು 3 ವಾರ ಆಗಿದೆ. ಡಾಕ್ಟರ್ ಖುದ್ದು ICUನಲ್ಲಿ ಸೀರಿಯಸ್ ಇದ್ದಾರೆ, ಭಾಳ ಸೀರಿಯಸ್ ಇದೆ, ಮಾತಾಡಲಿಕ್ಕಾಗಲ್ಲ. ದಯವಿಟ್ಟು ನೀವು ಏನೋ ಪ್ರಾರ್ಥನೆ ಮಾಡ್ತಾರಂತ ಹೇಳಿದ್ರು ಅವರು, ಒಂದು ಮಾತನ್ನು ಹೇಳಿದ್ದಾರೆ. ಆದರೆ ದಯವಿಟ್ಟು ನಮ್ಮ ಯಜಮಾನರನ್ನ, ಡಾಕ್ಟರ್ನ ಬದುಕಿಸ್ಲಿಕ್ಕೆ ನೀವೆಲ್ಲರೂ ಸಾಯಿ ಬಳಗದವರು ಪ್ರಾರ್ಥನೆ ಮಾಡ್ತೀರಾ ಅಂತ ಕೇಳಿದ್ರು. ನಾನು ಎಲ್ಲರಿಗೂ ನನ್ನ ಸಾಯಿ ಬಳಗಕ್ಕೆ ಕೋರಿಕೊಂಡೆ, ಎಲ್ಲರೂ ಎರಡೆರಡು ನಿಮಿಷ ಏನೇನು ಪ್ರಾರ್ಥನೆ ಮಾಡಿದ್ರೆ ನಾನು ದಯವಿಟ್ಟು ಕೇಳಿಕೊಂಡೆ, ಒಂದು ಸಂದೇಶವನ್ನು ನನ್ನ ವಾಟ್ಸಪ್ನಲ್ಲಿ ಹಾಕಿ ಹೇಳಿ. ಎಲ್ಲರೂ ಸಂದೇಶವನ್ನು ವಾಟ್ಸಪ್ನಲ್ಲಿ ಹಾಕಿದರು. ನಿತ್ಯ ಆ ವಾಟ್ಸಪ್ ಸಂದೇಶಗಳನ್ನ ಫಾರ್ವರ್ಡ್ ಮಾಡ್ತಾ ಇದ್ದೆ. ಡಾಕ್ಟರ್ ಸುಮಾರು 1 ತಿಂಗಳ 4 ದಿನ ICUನಲ್ಲಿದ್ದರು. ಕಟ್ಟುಮಸ್ತಾದ ದೇಹ ಹೇಗಿದ್ರಂದ್ರೆ ಕಲ್ಲಿನ ಹಾಗೆ ಇದ್ದಾರೆ ಅವರು. ಕಡೆಗೆ ಪ್ರಾರ್ಥನಾ ಅವರು 1 ತಿಂಗಳ 4 ದಿನ ಆದಮೇಲೆ ಖುದ್ದಾಗಿ ವಿಡಿಯೋ ಕಾಲ್ನಲ್ಲಿ ಬಂದರು ಅವರು. ಸಾಯಿ ರಾಜೇಶ್ವರೇ, ನಾವು ಬಿಡುವಿಲ್ಲದ ಕೆಲಸ ಮಾಡ್ತೇವೆ 24 ಗಂಟೆಲಿ. ನಮಗೂ ದೇವರಿದ್ದಾನೆ ದೇವರಿದ್ದಾನೆ ಅಂತ, ಆದರೆ ನಮಗೆ ಎಷ್ಟೊಂದು ಸಾಧನೆ ಮಾಡಲಿಕ್ಕೆ ಆಗಲ್ಲ. ನಾವು 18 ತಾಸು ದುಡಿತೀವಿ. ಆದರೆ ಇವತ್ತು ನಾನು ನಿಮ್ಮ ಪ್ರಾರ್ಥನೆಯಿಂದ, ನಿಮ್ಮೆಲ್ಲರ ಪ್ರಾರ್ಥನೆಯಿಂದ ಬದುಕುಳ್ಕೊಂಡಿದ್ದೇನೆ. ನಿಮ್ಮೆಲ್ಲರ ಸಾಯಿನ ಆಶೀರ್ವಾದ. ನಾನು ಹೇಳಿದೆ, ಇಲ್ಲಿ ನಾವಲ್ಲ, ಇಲ್ಲಿಯೂ ಸಹ ನಾವು ಮಧ್ಯವರ್ತಿಗಳು, ಸೇವಕರು. ಬಾಬಾ ನಿಮ್ಮನ್ನು ರಕ್ಷಿಸಿದ್ದಾನೆ. ಇದು ಖುದ್ದಾಗಿ ನನ್ನ ಹತ್ರ ರೆಕಾರ್ಡ್ ಇದೆ, ವಿಡಿಯೋ ರೆಕಾರ್ಡ್ ಇದೆ. ಹಾಗಾಗಿ ಅವರು ಇವತ್ತು ಅವರಷ್ಟೇ ಅಲ್ಲ, ಎಲ್ಲ ಆ ಪವಾಡ ಎಲ್ಲರಿಗೂ ಗೊತ್ತಿದೆ. ಎಲ್ಲ ಕಥೆಯನ್ನು ಅವರು ಹೇಳಿಕೊಂಡಿದ್ದಾರೆ. KMC ಮಂಗಳೂರಿನ ಎಲ್ಲ ಡಾಕ್ಟರ್ಗಳಿಗೂ ಬಾಬಾರವರು ಈಗ ಅನುಯಾಯಿ ಆಗಿದ್ದಾರೆ.
ಹಾಗಾಗಿ ಪ್ರಾರ್ಥನೆ ಅಷ್ಟೊಂದು ಪರಿಣಾಮವನ್ನು ಬೀರುತ್ತೆ. ಅದಕ್ಕೆ ಬಾಬಾರವರು ಹೇಳ್ತಾ ಇರೋದು ಅದೇ, ಶ್ರವಣ ಮತ್ತು ಮನನ ಮಾಡಿ. ಇದು ನಾನು ಸಾಯಿ ಸಚ್ಚರಿತ್ರೆ ಆಧಾರವಾಗಿ ನಿಮ್ಮನ್ನು ಹೇಳ್ತಾ ಇದ್ದೇನೆ. ಅಧ್ಯಾಯ 18 ಮತ್ತು 19ರ ಕೊನೆಯಲ್ಲಿ ಆಶೀರ್ವಚನ ಮಾಡ್ತಾ ಇರೋದು. ಈ ಸುಧಾ ಆಷಾಢ ಮಾಸ, ಎಲ್ಲರೂ ಸಂತರು ಚಾತುರ್ಮಾಸದಲ್ಲಿ ಕುಳಿತುಕೊಂಡಿದ್ದಾರೆ. ಎಲ್ಲ ಕಡೆ ದೇವರು ವಿಷ್ಣು ಪರಮಾತ್ಮ ಶಯನದಲ್ಲಿದ್ದಾನೆ. ಆದರೆ ನಾವೆಲ್ಲ ಪ್ರಾರ್ಥನೆ ಮಾಡ್ತಾ ಇದ್ದೇವೆ ದೇವರನ್ನ. ಹಾಗಾಗಿ ಇದೊಂದು ಆಷಾಢ ಮಾಸ ಅಂದರೆ ಗುರುಮಾಸ. ಹಾಗಾಗಿ ನೀವು ಗುರುಗಳ ಪ್ರಾರ್ಥನೆ ಮಾಡಿ, ನಾಮಸ್ಮರಣೆ ಮಾಡಿ, ಕುಲದೇವರ ಆರಾಧನೆ ಮಾಡಿ. ಇದು ಒಂದು ಆಷಾಢ ಶ್ರಾವಣ ಅನ್ನೋ ಪರಮೋಚ್ಚವಾದಂಥ ಸಾಧನ ಮಾರ್ಗಕ್ಕೆ ಶುಭ ದಿನ. ಹಾಗಾಗಿ ದಯವಿಟ್ಟು ನಮ್ಮ ಸಾಯಿ ಭಕ್ತರೇ, ನಾವು ಯಾವುದಕ್ಕೂ ಕಷ್ಟಗಳು ಬಂದಾಗ ನಾವು ಹೆದರುವ ಅವಶ್ಯಕತೆ ಇಲ್ಲ. ಮಾರ್ಗ ಕೊಡಿಸ್ತಾನೆ. ಉಕ್ಕಿನವಾದಂಥ ಕಷ್ಟಗಳು ಬಂದಾಗಲೇ ನಮಗೆ ಉಕ್ಕಿನ ಬಲವನ್ನು ಕೊಡುತ್ತದೆ ಜೀವನದಲ್ಲಿ. ಹಾಗಾಗಿ ಕಷ್ಟ ಸಹಿಸುವಂಥ ಕಷ್ಟ ಬೇಡ ಅಂತ ಹೇಳೋದು ಬೇಡ. ಆ ಕಷ್ಟ ಸಹಿಸುವಂಥ ಶಕ್ತಿಯನ್ನು ಆ ಪರಮಾತ್ಮ, ಆ ಸಾಯಿ ನೀಡಲಿ ಅಂತ ಹೇಳಿ, ಮುಂದಿನ ದಿನಗಳು ಸುಖ ದಿನಗಳು ಬರ್ತವೆ ಅಂತ ಆಶಾಭಾವನೆಯಿಂದ ನಾವು ಜೀವನವನ್ನು ಕಳೆಯೋಣ ಅಂತ ಹೇಳ್ತಾ, ಅಂತಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕೀ ಜೈ. ಹರಿ ಓಂ ಸಾಯಿರಾಮ್.